ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾಳ, ನಾವು ಮೂರು ಮೂರು ಮಾಡೋದು ತಪ್ಪ.
ಮೂರ್ ಮೂರ್ ಯಾಕ ಒಂದ್ ಹತ್ತು ತಗೋರಲ್ಲ.
ನಿನಗ ಹಿಂದೆ ಜಡಿ ಬಿಡುವ ಆಕಿಗಿಟ್ಟು ಸೊಕ್ಕಿರ್ಬೇಕಾರ ಮುಂದೆ ಮೀಸಿ ಬಿಡೋ ಮಕ್ಕಳ ನಾವು ನಮಗೆರಡು ಸೊಕ್ಕಿರಬಾರ್ದು. ಮತ್ತ
ಓಯ್, ನಾವ್ ಒಬ್ರಿಗೆ ಒಬ್ರಿಗೋಸ್ಕರ ನಿಯತ್ತಾಗಿದ್ದು ಒಬ್ರಿಗೆ ಸಾಯ್ತೀವಿ ನಾವು.
ಹಾ ವ ಸಾಯ್ತೀವಿ.
ನೀವು ನಿಯತ್ತಾಗಿರಂಗಿಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ನಿನ್ನ ಕೈಯರ ಮುಗಿಲೆ ನೀ ಏನ್ ಇವ್ರ ತಮ್ಮ ಏನ?
ಯಾ- ಒಂದು ಒಂದು ಎರಡು
ಒಂದೊಂದು ಎಷ್ಟ ಅಲ್ಲೋಡು ಅವ ನಾಲ್ಕಂತ.
ಎರಡ್ ಎರಡ್
ಏನ್ ನನ್ನಿನ್ ತಪ್ಪಲ್ಲದ, ಬ್ರ್ಯಾಂಡಿನ ತಪ್ಪದ.
ಎರಡು ಎರಡು
ಒಂದು ಒಂದು ಎಟ್ಟ ನಿಮ್ಮ ಕಿಸಬಾಯಿಗಳ ನಾನೇನು ಕೂಡ್ಸಂದ್ಯನ ಅವನ್ನ?
ಎರಡು
ಒಂದ್ರ ಮಗ್ಳು ಒಂದು ಬಂದ್ರೆ ಏನಾಗತ್ತ? ಎಟ್ಟ ಲೆಕ್ಕ.
ಒಂದು ಒಂದು
ಅದಕ್ಕ ನಮ್ಮ ಹುಡುಗರಿಗೆ ಅವಾಗ ಅವಾಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಏ ಏನಂತ?
ಹೊಡ್ರಪ್ಪ ಹೊಡ್ರಿ
ಹಾ ಕುಡೀರಿ, ಹಾ ಕುಡೀರಿ,
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ನಾಲ್ಕು ಬಿಯರ್ ಹೊಡೀರಿ.
ಹಾ ಹೊಡೀರಿ.
ಹೊಡ್ರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನೀ ನೀವಾರೆಲ್ಲ ಕರೆಕ್ಟ್ ಇದ್ರಿ. ಒಬ್ರಿಗೆ ಕಳಿಸಿದ ಮೆಸೇಜ್ ಮೂರು ಮೂರು ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಬಾಯ್
ಹಾ
ಇನ್ನೊಮ್ಮೆ ಹೇಳ, ನಮ್ಮ ಹುಡುಗರಿಗೆ ಕೇಳೋಂಗ ಹೇಳ.
ಒಬ್ರಿಗೆ ಕಳಿಸಿದ ಮೆಸೇಜ್ ಮೂರು ಮೂರು ಜನರಿಗೆ ಫಾರ್ವರ್ಡ್ ಮಾಡ್ತೀರಿ.
ನಿನ್ನ ಫೋನ್ ಯಾವ್ದೈತಿ?
ಹಾ ಒನ್ ಪ್ಲಸ್ ಐವತ್ತು ಸಾವಿರ ಫಿಫ್ಟಿ ತೌಸಂಡ್
ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದವು?
ಎರಡು.
ಇಲ್ಲೇ ವಿಚಾರ ಮಾಡೋಣ. ಇವ್ ನೋನ್ ಈಕೆ ಎರಡೆರಡು ಸಿಮ್ ಮೇಂಟೈನ್ ಮಾಡ್ತಾಳ, ನಾವು ಮೂರು ಮೂರು ಮಾಡೋದು ತಪ್ಪ.
ಮೂರ್ ಮೂರ್ ಯಾಕ ಒಂದ್ ಹತ್ತು ತಗೋರಲ್ಲ. ಹಾ
ನಿನಗ ಹಿಂದೆ ಜಡಿ ಬಿಡುವ ಆಕಿಗಿಟ್ಟು ಸೊಕ್ಕಿರ್ಬೇಕಾರ ಮುಂದೆ ಮೀಸಿ ಬಿಡೋ ಮಕ್ಕಳ ನಾವು ನಮಗೆರಡು ಸೊಕ್ಕಿರಬಾರ್ದು. ಮತ್ತ
ಓಯ್, ನಾವ್ ಒಬ್ರಿಗೆ ಒಬ್ರಿಗೋಸ್ಕರ ನಿಯತ್ತಾಗಿದ್ದು ಒಬ್ರಿಗೆ ಸಾಯ್ತೀವಿ ನಾವು.
ಹಾ ವ ಸಾಯ್ತೀವಿ.
ನೀವು ನಿಯತ್ತಾಗಿರಂಗಿಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ನಿನ್ನ ಕೈಯರ ಮುಗಿಲೆ,
ಯಾಕ?
ಯಾಕ?
ನೀ ರೊಚ್ಚಿ ಗೆದ್ದೆ ತಪ್ಪಲ್ಲ, ಮಾತಾಡ್ಕೊಂತ ಮುಂದೆ ಗದ್ದಲಾಗ ಹಾದಿ
ಹಾ ನಮ್ ಏ ಅದ
ಹೊಳ್ಳಿ ಬರುದಿಲ್ಲ ಅನ್ನೋ ತಕ್ಕ ನನಗೈತಿ.
ಹೌದು, ಮತ್ತ ನಮ್ ವಿಷಯಕ್ ಬಂದ್ರ ನಾವ್ ಬಿಡೋ ಮಗಳೇ ಅಲ್ಲ.
ಕೇಳಿಲ್ಲ, ನಮ್ ನಮ್ಮಕ್ ಹಿಂದಿರ್ತಾವ.
ಮತ್ತ ನಮ್ಮ ಅಕ್ಕ ಆನಿ ಹಂಗ ಹಿಂದದಾಳ, ನಾವ್ ಯಾಕೆ ಹೆದ್ರುಮ್ರಿ?
ಏಯ್ ನಿಮ್ಮ ಅಕ್ಕ ಆನಿ ಹಂಗಾದ್ರ ನಮ್ಮ ತಮ್ಮ ಹುಲಿ ಹಂಗದಾನ ಇಲ್ಲಿ ನೋಡಲ್ಲಿ.
ಆ ಹುಲಿ ಅದ ನಾವ.
ಎಟ್ ಎಟ್ಟದು ಹಣ ಒಂದ್ ಒಂದ್ ಕೆಲಸ ಮಾಡ್ರಿ, ದೊಡ್ಡ ದೊಡ್ಡ ಆನಿ ಯಾರಿಗೆ ಹೆದರ್ಲಿಕ್ಕೂ ಎದಕ್ಕೆ ಹೆದರತ್ ಹೇಳ್ರಿ ಅದ?
ಹಾ
ಹಾ ಇಬ್ಬರಿ ಅಲ್ಲೋ ಅಣ್ಣ ಇರಿವಿ. ಇವ ನೋಡ್ಲಿ ಇಬ್ಬರಿ ಬೆಂಕಿ ಮರ. ನೀ ಆನಿದ್ದಂಗ, ಇವ ನಮ್ಮ ತಮ್ಮ ಇರಿವಿದ್ದಂಗ.
ಹೌದು. ಓಯ್
ಮೂನ್ಯಾಗ ಒಳಗ್ ಬಂದಂದ್ರ ನೋಡ ಸೀದಾ ಜೀವನ ತೋತಾನವ.
ಕರಿ ನಿಮ್ಮ ಹುಡುಗರು ಎಷ್ಟು ಶಾಣ್ಯರ್ದಾರ ಅಂತ ಗೊತ್ತಾಗ್ತದೆ. ಮಾತಾಡ
ಏ ಅವ ಬೇಡ, ಏ ನೀ
ನೀ ಸಾಲಿ
ಒಬ್ಬ ಹುಡುಗ
ಬಾಯಿಲ್ಲ ಪಚ್ಚ, ಏ ಬರಲಿ, ಏ
ಕಲ್ತೇನ?
ಸಣ್ಣ ಇಲ್ಲದಾರ ನೋಡಿ ಇಲ್ಲ.
ಬಲೆ, ಏ ಏ ಬಲೆ, ಬಾ ಮ್ಯಾ ಬಲೆ.
ಹಾ ಕರಿ. ಹಾ
ಅಯ್ಯೋ ನೋಡ ಕಟ್ಟಪ್ಪಣ ಬಂದ.
ಅಲ್ಲೊಬ್ಬ ಅದ ನೋಡು, ಅವನೊಬ್ಬ ಅವನು ಕರ್ಕೊ.
ಏನ್ ಬರ್ಗೆಟ್ರಪ್ಪ, ಬಾ ಅಂದ್ರ ಬಂದೇ ಬಿಡ್ತಿರಲ್ಲ.
ಲೇ ಏಸ್ ಬಂದೆ? ಏ ಏ ನೀವು ನಿನ್ ಪಾಳೆ ಬಂದ ಕರುತ್ನ್ಯಾ, ನೀ ಹೋಗು.
ಹಾ ಹಾ
ಹ್ಞೂ ಹಾಂ ಬಾಯಿಲ್ಲ ಪಜ್ಜಿ, ಏನ್ ನಿನ್ನ ಹೆಸರು?
ಅರುಣ್ ಅರುಣ್
ಆತ ಹೊಳ್ ನಿಂದ್ರು. ಹಾಂ ಮಾತಾಡ್ಸಿ, ನಮ್ಮ ಹುಲಿ ಮಾತಾಡ್ಸಿ.
ಹಾ ತೋ.
ಏ ಹಿಡ್ಕೋ ಕಟ್ಟೆಗ. ಹಾಂ ಹೆದ್ರ ಬೇಡ, ನಿನ್ನ ನಿನ್ನ ಅದೀನಿ.
ಹಾಂ ಅವಿ ಬಾಯ್ಲಿ ಬಾಯ್ಲಿ ಅವ ಅವಿ ಅವ ಜಿಪ್ಪ ಹಾಕಿಲ್ಲ.
ಏಯ್, ನಿನ್ನ ಮಕ ನೋಡಂತ ಕರ್ಸಿವಿ, ಕೆರಿ ಹೊಲ ನೋಡಂತ ಕರ್ಸಿಲ್ಲ.
ನಾವು ಹುಡುಗ ಹೆಂಗ ಅದಾನಂತ ತೆಳಗಿಂದ ಮ್ಯಾಲ ನೋಡ್ತೀವಿ, ಗೊತ್ತೈತೇನ?
ಅಪಿ ಹುಡುಗ ಹೆಂಗದನಂತ ಮ್ಯಾಗಿಂದ ತೆಳಕ್ ನೋಡ್ಬೇಕು, ತೆಳಗಿಂದ ಮ್ಯಾಕಲ್ಲ.
ಎಟ್
ಬಾಯಲ್ಲಿ ಏನೇನು ಕೇಳ್ತೀರ ಅಂದ್ರೆ ಕೇಳ್ರಿ ನಮ್ಮ ಹುಲಿನ.
ಆ
ಹಾ ತಡ್ರಿ ಕೇಳಿ, ಅವ್ರು ಏನ್ ಕೇಳ್ತಾರ, ನಾನು ಇಲ್ಲೇ ಅದೇನಿ.
ಹಾ ಈ ಕೂಸು ಎಲ್ಲಿದ್? ಇಲ್ಲಿದ ಹೌದಲ್ಲ?
ಪಕ್ಕ
ಅಲ್ಗುರ್
ಆ
ಹಲ್ಕುರ್ಕಿ ಪೀಸ್ ಅದ.
ಅಲ್ಗುರ್ಕಿ.
ಏ ಬ್ಯಾಂಕಿಲ್ಲ ಹುಲಿನೇ.
ಓಕೆ. ಅಲ್ಲ, ಏನು ನಿನ್ನ ಹೆಸರು?
ಅರುಣ್.
ಅಪ್ಪಾಜಿ ಹೆಸರ, ಅಡ್ರೆಸ್?
ಶಂಕರಪ್ಪ.
ಬಂದನ ನಿಮ್ಮವ್ವ ಬಂದ ಬಂದಾಳನ?
ಪೂಜಾರ್. ನಾ ಬಂದಿಲ್ಲ, ನಮ್ಮ ದೊಡ್ಡಮ್ಮ ಬಂದಾಳ.
ಅವಾವ್
ಏ ನಿಮ್ಮ ದೊಡ್ಡಮ್ಮನ ಹೆಸರು ಏನ?
ಕಸ್ತೂರಿ.
ಕಸ್ತೂರಿ ಅತ್ತಿ.
ಆ ಅರುಣ, ನಿಮ್ಮೂರ ಬಡಿಗೆರ ಅದಾರನ?
ಯಾಕ
ಅದಾರಣ್ಣ.
ಮುಂಜಾನೆ ಮನಿ ಇದ್ದ ಮನಿ ಬಾಗಿಲ ಕೆಡುವ, ಯಾಕಂದ್ರೆ ಇದ್ದ ಬಾಗಲಾಗ ಈ ಪೀಸ್ ಒಳಗೆ ಹೋಗುದಿಲ್ಲ.
ಯಾಕ
ಹಾಂ, ಹೌ.
ಆವಿ?
ಯಾಕ ನೀ ಮಾಡೆಲ್ ಇದ್ದದ್ಕೊಂಡು ಅವ್ರಿಗೆ ಹೊಚ್ಚಿಕಿಟ್ಟ ಆಗತೈತಿ.
ಅಯ್ಯೋ, ಇದು ಮಾಡಲ್ಲ ಅಲ್ಲಿ ಅವ ತುಂಬಿದ ಬ್ಯಾರಲ್ ಇದ. ಅವನವನ್ ಹೇಗದ ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಇವನು ಅವನ.
ಮಿಸ್ ಇಂಡಿಯಾ ಅದ ಗೊತ್ತೈತೇನ?
ಅಯ್ಯೋ, ಈಗ ಮಿಸ್ ಇಂಡಿಯಾ ಆಗಾಕಲ್ಲ ಅಂದ್ರೆ ಅಲ್ಲಿದ್ದಾರ ಹೊಟ್ರು. ಏ ಇದು ಏನಾರ ಕ್ಯಾಟ್ವಾಕ್ ಅಂತಾರೆ ಏನದಕ್ಕ?
ಅಲ್ಲ,
ಕ್ಯಾಟ್ ವಾಕ್ ಕ್ಯಾಟ್ ವಾಕ್.
ನಿಮ್ಮವ್ರು ಅಲ್ಲೆಲ್ಲ ಕಟ್ ಹೊಡೆದ್ ಬಿಡ್ತ ಮಾತ್ನ ನೋಡು, ಆಕಾರ ನೋಡು, ಒಂದಕ್ಕೊಂದು ಸಂಬಂಧ. ಏ ತಡಿಯೋ, ಅವ ಏನೋ ಹೇಳಕತ್ತಂತಡಿ
ಆ ತಡಿ ತಡಿ ಗೊತ್ತಾಗ್ತಿ ಇಲ್ಲಿ ಬರ್ಲಿ. ಹಾ ಹಾ ಹಾ
ಮಿಸ್ ಇಂಡಿಯಾ ಅಲ್ಲ, ಮದರ್ ಇಂಡಿಯಾನ.
ನೋಡಲ್ಲಿ ಏನಂತಾನ, ಮಿಸ್ ಇಂಡಿಯಾ ಆಗೋದಲ್ಲ ಅಂತ ಈಕಿ ಹರಕ್ ಚಾದಾರ ಹಾಕಳತ್ತ.
ಏನಂತ? ಹಾ ಕಿಸ್. ಹಾ ಇಲ್ಲಿ ಇಲ್ಲ ನಿಮ್ಮ ಹುಡುಗನ. ಹಾ ಈಗ ನೋಡ.
ಏ ಮಾ, ಏ ಅವ್ನೇನ್ ಕೇಳ್ತೀರಿ ಪಟ್ನ ಕೇಳ್ರಿ, ಅವಂಗ ಟೈಮ್ ಇಲ್ಲ.
ಆ ಈಗ ಈಗ ಅವನ್ ಕೋಸ್.
ಯಾಕ ಅವ್ರ ಲವರ್ ಮನಿಗೆ ಹೋಗೋ ಟೈಮ್ ಆತ ಈಗ ಅವ. ಇಲ್ಲ ಬಾ.
ಈಗ ತಡಿ, ನಾವು ಕೆಲವೊಂದು ಕ್ವಶನ್ ಹೇಳ್ತೀವಿ.
ಹಾ
ಒಂದು ಹೇಳ್ದ ಒಂದು ಬಿಟ್ಟ ನಾನು, ಎಲ್ಲ ಹೇಳ್ದ ನಮ್ಮ ತಂಗಿ, ಏನೂ ಹೇಳಲಿಲ್ಲ, ಖಾಲಿ ಹೋಗೋದು ನೋಡು.
ಹಾ ಹಾ ಓಕೆ.
ಆ ಯಾರು ಬೇಕು ಕೇಳ ಅವಂಗ.
ಹಾ ಏ ನಿಂಗೆ ಯಾರು ಬೇಕಲೆ? ಹೌದು ಗೋಲಿಯ,
ಆ ಯಾರು ಬೇಕ?
ಯಾರು ಬೇಕ?
ಇಬ್ರು ಬೇಕು.
ಇಬ್ರು. ಅಂದ್ರ ಅವನ ವಿಚಾರ ಬರೋಬ್ಬರಿ ಐತಿ, ಅವನ ವಿಚಾರ ಬರೋಬ್ಬರಿ ಐತಿ.
ಯಾಕ ಹೆಂಗ?
ಹೆಂಗಂದ್ರೆ ನೀವು ಒಂಬತ್ತು ತಿಂಗಳಿಗೆ ಹಾಡ್ಯಾಕ ಹೋದೆ ಅಂದ್ರೆ ಮತ್ತೆ ಮುಂದೆ ಜೀವನ ಹೆಂಗ ಅವ್ನು? ಅಟ್ಟೊತ್ತಿಗೆ ಈಕ್ ರೆಡಿ ಹಾಕಳ, ನೀವು ಹೊಳ್ಳಿ ಬರುತ್ತಲೇ ಹೊಳ್ಳಿ ಈಕ್ ಹೋಕ್ಕಳ. ವರ್ಷನ್ ಪೂರ್ತಿ ಒಟ್ಟು ಪೀಕ್ ತೆಗೋದ ತೆಗಿದವ.
ನಾನೇ ನೋಡ್ರಿ ಹೆಣ್ಮಕ್ಳ ಎಟ್ಟೆಟ್ಟು ಪ್ಲಾನ್ ಮಾಡ್ಕೊಂಡಿರ್ತಾರ ಗಂಡ್ಮಕ್ಳು ಅನ್ನೋದು, ಅದಕ್ಕೆ ಹುಷಾರಾಗಿರ್ರಿ.
ಏ ಅವಿ, ಮೊದಲು ಕೊಡು ನಿಮ್ಮ ಅಕ್ಕನ ಕೈಗೆ ಏನ ಕೇಳ್ತಾಳಂತ.
ಹಾಂ ಎಷ್ಟನೇ ಕ್ಲಾಸ್ ಐತಿಪ್ಪ?
ಏಯ್ ಏಯ್ ಪಗಾರ ಕೊಟ್ಟೈತಿಲ್ಲ, ಎದ ಬಾ ಇಲ್ಲ.
ಹಾಯ್
ನೀ ಅಲ್ಲ ಅದಕ್ಕಿಂತ ಕಳ್ಸು, ಎದ ಬಾ.
ಹಾಂ ಬಾವೆ. ನಾವು ಮೂರು ಜನ ನಾಲ್ಕು ಜನ ಅದೀವಿ ನಾವು ನೋಡು.
ಇವಲೇ ಆಕಿ ಲಿಫ್ಟಿ ಕೆಟ್ಟರ ಹಚ್ಚಲಿ, ನಿನಗೆಟ್ಟ ತ್ರಾಸ ಆಗೈತೆ ಅಲ್ಲಿ.
ಹಾಂ ನಾಲ್ಕು ಜನ ಅದೀವಿ ನಾವು.
ಮೊದಲ ಸ್ವಾಟಿನ ಜ್ವಲ್ಲ ಒರೆಸು ಹೋದನ. ಹಾ ಕೇಳ್ರಿ.
ಹಾಂ
ಏ ಆಕಿ ದೊಡ್ಡಕ್ಕ, ಎರಡನೇ ಅಕ್ಕ.
ಎರಡನೇದಕ್ಕಿ, ಮೂರನೇದಕ್ಕಿ, ನಾಲ್ಕನೇದಕ್ಕಿ, ಎಲ್ಲರ್ಕಿಂತ ಸಣ್ಣಕ್ಕಿ.
ಏ ಇಲ್ಲಪ್ಪ, ನಮ್ಮ ಮೈಲಾರ ನನ್ನ ತಂಗಿದೀನಿ.
ಅಯ್ಯೋ ತಂಗಿ.
ಮಮ್ಮಿ, ನೀ ಹಡಿವಾಗ ಅಟ್ಟ, ಆಮೇಲೆ
ಹಾ
ನೀವು ಮೂರು ಮಂದಿ ಅಕ್ಕಂಗಿರಿ ಏನ್ ಅದಿರಿಲ್ಲ ನೀವು?
ಬೆಳೆದ ಅಣ್ಣನ ಜೋಡಿ.
ಹಾ, ನಾವು ಮೂವರು ತಂಗಿ ಅದೀವಿ.
ಮೂರು ಮಂದಿ ಏನ್ ಅದಿರಿಲ್ಲ ನೀವು? ಮೂರಿಗೆ ದೊಡ್ಡಾರ್ ನೀವು. ಮೂರು ಮಂದಿ ಅಕ್ಕಂಗಿರ್ ಅದಿರಿಲ್ಲ ನೀವು? ಊರಿಗೆ ದೊಡ್ಡಾರ್ ನೀವು.
ಹೌದಕ್ಕ ಹೌದಕ್ಕ.
ಮೂರು ಬಿಟ್ಟಾರ್ ನೀವು.
ಏ
ನೋಡ.
ನೀ ಎಷ್ಟು ಖುಷಿ ಇವು ನೋಡಿಲ್ಲ ಅಂತ. ಏ ಬಡ ಬಡ ಕೇಳ್ಬೇ, ಸಾಲಿಗೆ ಎಟ್ನೆ ತೊಕನ ಏನು?
ತಮ್ಮ, ನಿನ್ನ ಹೆಸರೇನ?
ಹಾ, ಎಷ್ಟನೇ ಕ್ಲಾಸ್?
ಏ ಅಪ್ಪಾಜಿ, ನೀ ನಾವು ನಮ್ಮ ತಮ್ಮ, ನೀ ಏನು ಕೇಳ್ಬೇಡ ಬಾ.
ಹಾ, ಬಾ ಇಲ್ಲ, ಬಾ ಇಲ್ಲ.
ನೀ ಇದ್ರ ಸಿಕ್ಕಿ ಅಂದ್ರೆ ನೀ ಗದ್ದಲಕ್ಕೆ ಬೀಳ್ತಿ.
ಅವಿ ಇಲ್ಲ ಇಲ್ಲ ನೋಡ.
ಮೊದಲ ತಂಗಿ ಅಂದ್ ಸರೆಂಡರ್ ಆಗ್ಬಿಟ್ಟಾಳ ಆಕಿ.
ಓಯ್ ನೋಡಿಲ್ಲ, ನಮ್ಮ ಮೂವಾರನು ಸೋಲಸ ನಿಮ್ಮ ಹುಡುಗ.
ಅಪ್ಪಾಜಿ ಒಬ್ಬೊಬ್ರು ಬಂದ್ರ ಅವನು ನೀಗಸ್ತಾನ.
ಹಾ
ಏ ಅಣ್ಣ ಹಂಗಲ್ಲ, ನೀವು ಅಯ್ಯೋ ಬ್ಯಾರೆ ತಿಳ್ಕೊಂತೀರಪ್ಪ ನೀವು. ನಾ ಹೇಳಿದ್ದ ಬೇರೆ, ನೀವು ತಿಳ್ಕೊಳೋದ ಬೇರೆ. ಈಗ ಬಡ ಬಡ ಏನ್ ಕೇಳ್ತಿ ಕೇಳ, ಟೈಮ್ ಇಲ್ಲ.
ಹಾ ಹಾ, ಎಷ್ಟನೇ ಎಷ್ಟನೇ ಕ್ಲಾಸ್ ಎಷ್ಟನೇ ಕ್ಲಾಸ್ ಅದು?
ಎಷ್ಟನೇ ತಪ್ಪಾಜಿ ಹೇಳ, ಬಡ ಬಡ ಹೇಳು.
ಸಿಕ್ಸ್ತ್.
ಹಾ, ಈಗ ಗೊತ್ತಾಕೈತೆ ನೋಡಿ ನಿಮ್ಮ ಹುಡುಗ.
ಮುಂದೆ ಬಾಯಿಲ್.
ಹಾ, ನಿಮ್ಮ ಹುಡುಗ ಎಷ್ಟು? ಏ ಬರ್ರಿ ಬರ್ರಿ, ಅನ್ಸೋದು ಬೇಡ, ಬರ್ರಿ. ಅಯ್ಯೋ ಶಿವನ್. ಹಾ, ಸಿಕ್ಸ್ ಆರನೇ ಕ್ಲಾಸ್ ಒಳಗ ಆರನೇ ಪಾಠ ಯಾವ್ದೈತಿ ನಿಮ್ಮ ಹುಡುಗ ಹೇಳಣ. ಹಾ, ತೂಸ್ಕ ತೂಸ್ಯ ತೂಸ್ಕ.
ಏ ಬಿಳ್ಳಿ, ನೀ ಯಾಕೆ ಕಟ್ಟಿದ್ರ?
Question question question.
ಹಾ, ಕ್ವಶನ್ ಆರನೇ. ಹಾ, ತಡಿ ತಡಿ.
ಆರನೇ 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 ತಕ್ಕ ಆರನೇ ಕನ್ನಡ ಪಾಠ ಯಾವ್ದೈತಿ?
ಹಾ,
ಪಾಠ ತಂದು ಏನ್ ಮಾಡ್ತೇವ? ಕಿಸುಬಾಯಿ ಕೋಶನ್ ಕೇಳೋಣ ಆತನವ.
ಆರನೇ ಪಾಠ ಯಾವ್ದೈತಿ?
ಆರ್ನ ಪೇಟ ಯಾವ್ದು ನಿಮ್? ಕನ್ನಡ ಕನ್ನಡ.
ತೋಳ ತೋಳ ಬಂತು ತೋಳ.
ಏ ತೇ ತೋಳ ಬ್ಯಾಡ ತಡಿ. ನಿನ್ನೆ ಕಾರ್ಯಕ್ರಮ ಮಾಡ್ರಿಲ್ಲ ನೀವು?
ಆ, ನಾನು ನಮ್ಮ ತಂಗಿ ಇಬ್ರು ಕೂಡ ಕಾ ಆ ಮೂವಾರು ಮಾಡಿ.
ಮೂರು ಮಂದಿ ಮಾಡ್ರಿಲ್ಲ? ಯಾವ ಊರಾಗ ಮಾಡ್ರಿ? ಯಾವ ಡ್ಯಾನ್ಸಿಗೆ ಯಾವ ಡ್ರೆಸ್ ಹಾಕೊಂಡಿದ್ರಿ? ಯಾವ ನಕ್ಲೆಸ್ ಎಲ್ಲಿ ಕಟ್ಕೊಂಡಿದ್ರಿ ಹೇಳ್ರಿ ನೋಡುನು. ಇವಕ್ಕ ನಿನ್ನಿದ ಗೊತ್ತಿಲ್ಲ ಪಾಪ, ಅದ ಮಳ್ಳು ಹುಡುಗ ಅದನ್ನ ಕೇಳಕ್ ಹೊಂಟಾವ. ಆರನೇ ತಕ್ಕ ಆರನೇ ಪಾಠ ಯಾವ್ದೈತಿ? ಶೆಡ್ಗೆ ಹೋಗೋಣ ಬಾ ಐತಿ.
ಮಮ್ಮಿ, ಸುಳ್ಳ ನಮ್ಮ ಅಣ್ಣ ಕೈ ನಮ್ಮ ತಮ್ಮನ ಕೈ ಸಿಕ್.
ಏ ನೀ ಮಮ್ಮಿ ಅಂದ ಮಾತು ಗದ್ಲಿಕ್ಕೆ ಹೊಡ್ತಾಳೆ ಈಗ.
ಇಲ್ಲ ಇಲ್ಲ, ಒದ್ದಾಡಿ ಹೋಗ್ಬ್ಯಾಡ್ರಿ, ಸುಮ್ ಹೋರಿ.
ಹೋರಿ ಸುಮ್ಮ ಹೋರಿ, ಒದ್ದಾಡ್ಬ್ಯಾಡ್ರಿ, ಸುಮ್ಮ ಹೋರಿ.
ಹಾ,
ಒದ್ದಾಡಿದ್ರ ಉಸುಲ್ ಗಪ್ಪ ಆಗುತ್ತ.
ಲೇ ಬರಬ್ಬರಿ ಬರಬ್ಬರಿ ಸಿಕ್ಕಿ ನೋಡ್ಲಿ ಇವತ್ತು ನೀನು ಇವ್ರಿಗೆ.
ಏ ಹೆಂಗದ ನಿನ್ನ ಮೈಗೆ ನಮ್ಮ ಅಕ್ಕಗೆ ಅಂತಿ ನೀನು? ಹಾ, ಹುಷಾರಿರು, ಆಕೆ ತಂಗಿದಿನ.
ಅಪ್ಪಿ ಏ ಏ ಅವನ ಮೈಗೆ ಜುಮ್ ಜುಮ್ ಅಂತ. ಅಯ್ಯೋ ಅಯ್ಯೋ ಎಲ್ಲ ನಮ್ಮ ಅರುಣೊಂದು ಹವಾ.
ಕಂದ ಒಂದು ಹುಡುಗಿನ ಕರ್.
ಓಕೆ ನಡಿ ಅಪ್ಪಾಜಿ, ಸಾಕಿನ್ನ ಆರನೇ ತಕ್ಕ ಆರನೇ ಬೈ.
ಓಕೆ,
ನೀವು ಹೇ ನೀವರೇ, ನಾವು ಪರ್ಸನಲ್ ಮಾತಾಡ್ತೇವ್ರಿ. ಬಾಯ್. ಏ ಯಾಕೆ ಅವ ಇರಲಿ, ಯಾಕೆ ಬಿರ್ಸದನ್ನ ನಾವ? ಹ್ಞೂ ಬ್ಯಾರೆ ಹುಡುಗ ಬೇಕಂತ. ಅಪ್ಪಾಜಿ ಆರನೇ ತಕ್ಕ ಸಾಲಿಗೆ ಎಲ್ಲಿ ಹೋಕ್ಕಿ? ಇಲ್ಲೇ ಹೋಕ್ಕಿ, ಎಲ್ಲಿ ಹೋಕ್ಕಿ?
R M S N English medium.
Kannada medium, English medium? ನೀವು ಹೋಲೆ ಬ್ಯಾಡವನಿ.
ನನಗೆ ಆಗಿ ಬರ್ಲಾರ್ದಂದ್ರೆ ಇಂಗ್ಲೀಷ್ ಮೀಡಿಯಂ ಶಾಲೆ ಅಲ್ರಿ.
ಕನ್ನಡ
ಕರ್ನಾಟಕದಾಗಿದ್ದ ಅದು ಚಾಲುಕ್ಯರ ನಾಡು ಬದಾಮಿ ಒಳಗಿದ್ದ ಮಕ್ಕಳನ್ನ ಕನ್ನಡ ಶಾಲೆ ಬಿಟ್ಟು ಇಂಗ್ಲೀಷ್ ಮೀಡಿಯಂಗೆ ಹಾಕ್ತೀರಂದ್ರೆ ಮತ್ತೆ ಹೆಂಗ್ರಿ ನಿಮ್ಮ ವಿಚಾರ? ತಿನ್ನ ಮೊದಲು ಕನ್ನಡ ಶಾಲೆಗೆ ಪ್ರಿಫರೆನ್ಸ್ ಕೊಡ್ಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕಾಗಿ ದುಡಿಬೇಕು. ನಾ ಒಂದು ಅಣ್ಣ ಒಂದು ಮಾತು ಏ ತಡಿ, ಕನ್ನಡ ಅಂತ ಬಂದಾಗ ಯಾರನ್ನೂ ಬಿಡುದಿಲ್ಲ.
ಅಲ್ಲ. ಹೌ ಹಾ ಹೇಳ.
ಒಂದು ಮಾತು ಕೇಳ್ತೀನ, ಇಂಗ್ಲೀಷ್ ಶಾಲೆ ಕಲ್ತಾರಿಗೆ ನೌಕರಿ ಸಿಗುತ್ತಂತ ಹೇಳ್ದೇವ್ ಯಾರು?
ನಾವು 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 ನೌಕರಿ ಇದ್ದಾರ.
ಅಪ್ಪಿ, ವಿದ್ಯೆ ನಂಬಿ ಬದಕಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕಾವಂಗ ಸಾವಿರಾರು ದಾರಿ.
ಹಾ
ಭೂಮಿ ಮ್ಯಾಗ ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ.
ಅಲ್ಲ, ಅದಕ್ಕ
ಮೊದಲ ಕನ್ನಡ ಶಾಲೆಗೆ ಮಕ್ಕಳನ್ನ ಹಾಕ್ರೇವ. ಇಂಗ್ಲೀಷ್ ಶಾಲೆಗೆ ಏನೇನದ, ಇಂಗ್ಲೀಷ್ ಹೆಂಗಿರ್ಬೇಕಂದ್ರ ಆಪ್ಷನಲ್ ಆಗಿರ್ಬೇಕು.
ಅದಕ್ಕ ಇಪ್ಪ ಅಲ್ಲ, ಅದಕ್ಕ ಹಲ್ಕುರ್ಕಿ ಒಳಗೆ ಇಪ್ಪತ್ತೆರಡು ಎಕರೆ ಹೊಲ ರೈತರು ಸರ್ಕಾರಕ್ಕೆ ಬಿಡ್ದಂಗ ಬಾಳೆ ಮಾಡಿದ್ರನ.
ಇಂಗ್ಲೀಷ ಜೀವನ ಆಗ್ಬಾರ್ದು ದಯವಿಟ್ಟು. ಲೆಕ್ಕ ಇರಲಿಲ್ಲ ನನಗಿದೆ.
ಇಪ್ಪತ್ತೆರಡು ಎಕರೆ ಹೊಲ ಕೇಳಿದ್ರು ರೈತರದು ಸರ್ಕಾರ.
ಯಾರು ಕೇಳಿದ್ರ? ಕೊಟ್ಟಿಲ್ಲ, ಹೌದಿಲ್ಲ?
ಆಹಾ,
ಅದ ಗನ, ಅದ ರೈತರ ತಾಕತ್ತ.
ಯಾಕ ಕೊಡ ಯಾಕ ಕೊಡ್ಬೇಕಿಲ್ಲ?
ಏಯ್
ನೂರಾರು ಮಂದಿ ಕೆಲಸ ಹಾಕಿತ್ತು,
ಏನ
ಅಲ್ಲ,
ನೂರಾರು ಮಂದಿ ಕೆಲಸ ಹಾಕಿತ್ತು.
ಅಪ್ಪಿ, ಒಂದ್ ಮಾತು ಹೇಳ್ತೀನಿ, ಬಾಯ್ ಬಾಯ್.
ನಮಗೂ ನಾ ನಮಗೂ ನಮ್ ನಮಗೂ ನೌಕರಿ ಗಂಟೆ ಸಿಗ್ತಿತ್ತ.
ಏ ತಡಿಯಣ್ಣ, ಬರಬ್ಬರಿ ಬರಬ್ಬರಿ, ಬಾಯ್ ಬಾಯ್ ಬಾಯ್. ಈಗ ನೀನು ಕೋಟಿ ರೂಪಾಯಿ ಕೊಡ್ತೀನಿ ನಾ.
ಕೊಡ್ತಿ
ಒಂದು ಕೋಟಿ ಎಷ್ಟು ಹೇಳ?
ಒಂದು ಕೋಟಿ.
ನೀ ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಅದ್ ಹೆಂಗ ಅನ್ನಕ್ ಬರ್ತೈತಿ?
ಅದ ಹೆಂಗಾಗತ್ತ ಅದ ಹೆಂಗಾಗತ್ತ ಸರ್?
ಏ ತಡ್ರಿ, ಏ ಅಣ್ಣ ಒಂದ್ ಸೆಕೆಂಡ್. ಒಂದು ಕೋಟಿ ರೂಪಾಯಿ ಕೊಡ್ತೀನಿ, ಬ್ಯಾರೆದವಂಗೆ ಅಪ್ಪ ಅನ್ಬೇಕು.
ಏ ಇಲ್ಲ, ಹಂಗಲ್ಲ ಅನ್ನಕ್ ಬರಂಗಿಲ್ಲ.
ಆಹಾ, ಆಗಲ್ಲ.
ಹಂಗ ಯಾವನಾರ ಒಬ್ಬ ರೊಕ್ಕದ ಆಶೆಗೆ ಹೊಲ ಕೊಡ್ರಿ ಅಂತ ಬಂದ್ರ ಹಡದ ತಾಯಿ ಮಾರಾಕೈತೆ ಅಣ್ಣ. ಭೂಮಿ ತಾಯಿನೂ ಅಷ್ಟ, ಜನ್ಮ ಕೊಟ್ಟ ತಾಯಿನೂ ಅಷ್ಟ. ಇನ್ನೊಬ್ಬ ರೊಕ್ಕದ ಆಶೆಕ ಮತ್ತ ಬಾಯಿಗೆ ಬಾಳ ಸುಮಾರು ಐತಿ ನನ್ ಮೊದ್ಲ.
ಯಾಕ ಕೊಟ್ಟಿದ್ರ ಕೊಟ್ಟಿದ್ರ ನಮ್ಮಂತಾರಿಗೆ ನಾಲ್ಕು ಕೆಲಸ ಹಾಕಿತ್ತು, ನೌಕರಿದಾರ ನಾವು ಮದುವೆ ಹಾಕಿದ್ವಿ.
ಆ ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ.
ಹಾ, ಫ್ಯಾಕ್ಟ್ರಿ.
ಹಾ ಹಾ.
ಅಪ್ಪಿ, ನೀವು ನಾಲ್ಕು ಮಂದಿ ಫ್ಯಾಕ್ಟ್ರಿ ಕೆಲಸ ಮಾಡೋದಿರ್ಲಿ, ಅದ ಎರಡ್ ಎಕರೆ ಹೊಲ ಇತ್ತಂದ್ರ ಆ ಎರಡ್ ಎಕರೆ ಹೊಲದ ನಮ್ಮ ರೈತ ಬೆಳಂದಂದ್ರ ನಾಲ್ಕು ಮಂದಿ ಎಲ್ಲ ನಾಲ್ಕು ನೂರು ಮಂದಿ ಕುಂತು ತಿನ್ನುವಷ್ಟು ಬೆಳ ತೋರಿಸ್ತಾನವ.
ಹಾ ಹಾ
ಮತ್ತ ನಡೇ ಕುಂದ್ರ ನಡೇ, ನಿನ್ನ ಕಿಸಬಾಯಿ ನಡ್ರಿ, ಬಂದಾಳಿಕೆ ಫ್ಯಾಕ್ಟ್ರಿ ಕಟ್ತಾಳಂತ.
ಮಾತಾಡ.
Thank you, thank you so much ಅಣ್ಣ, thank you. ಜೈ ಜವಾನ್ ಜೈ ಕಿಸಾನ್ ಅಣ್ಣ. ಅದಕ್ಕೆ ಹೇಳೋದ್ರಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್. ಇಷ್ಟೆಲ್ಲ ನಾವು ಕಾರ್ಯಕ್ರಮ ನಕ್ಕೊಂತ ಕುಣ್ಕೊಂತ ಹಾರಾಡ್ಕೊಂತ ಮಾಡಾಕತ್ತೀವಂದ್ರ ಮನಿ ಬಿಟ್ಟು ಮಠ ಬಿಟ್ರೆ ಹೆಂಡನ್ನು ಬಿಟ್ಟು ಎಲ್ರನ್ನೂ ಬಿಟ್ಟು ಒಂದು ಗಡಿ ಕೈಯುವಂತ ನಮ್ಮ ಯೋಧರಿಗೆ ಬರ್ಲಿ ಜೋರ ಚಪ್ಪಾಳೆ ಅಣ್ಣ. ಎರಡನೇದ್ದು, ನಮ್ಮ ದೇಶದ ಎರಡನೇ ಕಣ್ಣಂದ್ರು ತಪ್ಪಾಗ್ಲಿಕ್ಕೆಲ್ಲ, ನಮ್ಮ ನಾಡಿಗೆ ದುಡಿದು ಹಾಕುವಂತ ನಮ್ಮ ರೈತರು, ರೈತರಿಗೆ ನಮ್ಮ ಯೋಧರಿಗೆ ಯಾವತ್ತು ಚಪ್ಪಾಳೆ ಬರ್ಲಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ, ನಮ್ಮ ರೈತರಿಗೆ ಚಪ್ಪಾಳೆ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
Thank you, thank you so much.
ಮಾಡ್ಕೊಂತೀವಿ, ರೈತರು ಮಾಡ್ಕೋತೀವಿ ಇನ್ಮೇಲೆ.
ನೋಡ ನಿಮ್ಮ ನಿಮ್ಮ ತಿಳುವಳಿಕೆ, ನಾವಂತರೂ ಹೇಳುವಟ್ಟು ಹೇಳ್ತೀವಿ.
ಇಲ್ಲ ಅಮ್ಮ, ಅಲ್ಲ, ಹತ್ತು ಬಾರ ಬಂಡ್ಯಾಗ ಇನ್ಕಿ ನೋಡಬೇಡ ಕಿಂಡ್ಯಾಗ ಅನ್ಬೇಕು ನಮಗಂದ್ರ ಮಾಡ್ಕೋತೀವಿ.
Thank you, thank you so much ಅಂತ ಹೇಳಿ.
okay,
ಏ ಏ ಬೈಲೆ ಆರು ನಂಬರ್ ನೀ ಯಾಕೆ ಬಂದ್ಯಪ್ಪ?
ಹಾ ಕರಿ ಕರಿ ಬಾ ಕರ್ದಿ. ಆ ನಮ್ಮ ತಮ್ಮವ ನಮ್ಮ ತಮ್ಮವ ಆ ಹಾ ಕೇಳ ನಮ್ಮ ತಮ್ಮ.
ತಡಿ, ಮೊದಲು ತಿನ್ನೋದು ಮುಗಿಸು. ನಿಮ್ ತಮ್ಮ ನಾ ಪ್ರಶ್ನೆ ಕೇಳ್ತೀನಿ ಹಂಗಾರ. ಏ ನನಗೆ ಮಾಮ ಅನ್ಲೆ, ಅವ ಇತ್ತಾಗ ಬರ್ತಾನ ಅವನು
ಹಾ ಅನ್ನ ಹಾ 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 ಮಾಮ ಅನ್ನ ಏನು ನಡೀತದೆ?
ಅನ್ನ ಅಂತ
ನಾ ಇವ್ರ ಕಡೆಪ್ಪ.
ಸರಿ ತಗ
ಅವನು ನನ್ನ ಕಡೆ. ಅಯ್ಯೋ, ನೀ ಯಾರ ಕಡೆ?
ಸರಿ ಹೋಗ್ಲಿ.
ತಡಿ, ಏ ನೀ ಯಾರ ಕಡೆ?
ಹಾ ನನ್ನ ಕಡೆ ನನ್ನ ಕಡೆ
ತಡಿ, ಅವ ಹೇಳ್ತ, ನೀ ಯಾರ ಕಡೆ?
ನಮ್ಮ ಅಕ್ಕನ ಕಡೆ ಅನ್ನ ಅಂದ್ರ ಕ್ವಶನ್ ಕೇಳ್ತಾನ ನಮ್ಮ ಅಕ್ಕನ ಕಡೆ.
ಅಪ್ಪಾಜಿ, ಅಪ್ಪಾಜಿ, ಇದು ದೇವ್ರು, ಅದನ್ನ ತೊಡಬೇಡ.
ಅಯ್ಯೋ, ರೂಮಿಗೆ ಬಂದು ಬಾಗ್ಲ ಬಾರಿಸ್ತಿತ್ತು.
ಆ ಲೈ ತಿಳುವಳಿಕೆ ಐತಿಲ್ಲ, ಯಾರೂ ಇರ್ಲಾರ್ದ ರೂಮಿಗೆ ಕದ ಬಿಡುತ್ತಿ, ಅವನು ಇತ್ತಾಗ ಬಂದ್ ನಡಿ.
ಅಕ್ಕ ಕಿಟಕಿಯಾಗ ಹಳ್ಳ ಹೋಗಿತಾನ.
ಅದಕ್ಕ ಹೇಳೋದಪ್ಪಿ, ಆಸೆಗೋಸ್ಕರ ಪಕ್ಷ ಬದಲು ಮಾಡು ಮಂದೆಲ್ಲ ನಾವು ಗಣಮಕ್ಕಳು ಯಾವತ್ತಿದ್ರು ನಿಯತ್ತಾಗೆ ಬದುಕೋರು ನಾವು.
ಏನ ಅದಕ್ಕೆ ನಾವು ಗಂಡು ಮಕ್ಕಳು ನಂಬೋದು ಬಿಟ್ಟಿವಿ, ನಮ್ಗೆ ಎರಡು ಸಾವಿರ ಬರುತ್ತ.
ಕೊಡೋರು ಯಾರು? ಗಣಮಕ್ಕಳು ಅದಿಲ್ಲ ಅವರು, ಅಟ್ಟ ಸಾಕು ನಮಗ. ಓ ಆ ಏನ್ ಮಾಡ್ಬೇಕಣ್ಣ?
ಯಾರು? ಹಾ ಚೀರಾಡ ಹತ್ತಿರಿ
ಹಾಡ ಮತ್ತ ಹಾಡಕ ಬಂದಿವಿ ತಡಿ. ಬರೀ ಹಾಡ್ಕೊಂತ ಹೋದ್ರ, ಬರೀ ಹಾಡ್ಕೊಂತ ಹೋದ್ರ
ಆ ಕಮಿಟಿ ಅವ್ರು ಅದಾರಲ್ಲಿ.
ಆ ಕಮಿಟಿಯಾರ ಏನೋ ಅನ್ನವಲ್ರ, ಎಲ್ಲರೂ ಸುಮ್ಮ ಕೂತಾರೆ, ಹಿರಿಯರು ಅದಾರ.
ಹಾ
ಅಲ್ಲ, ರೈತರ ಬಗ್ಗೆ ರೈತರು ಅದ್ರಾಗ ಅದ ನಿಮಗ್ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ ಅಂದ್ರೆ ತೊಗೊಂಡ್ ಏನ್ ಮಾಡ್ಬೇಕು ನಿಮ್ಮನ್ನ? ಎಟ್ಟ ಕಲ್ತ್ರ ಸಾಲಿ ಕಲ್ತ್ರ ಏನೈತಿ?
ಅದ ಅಂತೀನಿ ಅದ ಅಂತೀನಿ ಇರ್ರಿ ಬಾ.
ಏಯ್ ಏಯ್ ಹೋಗ ಬಚ್ಚಿ, ಹೋಗ್ ಕೆಳಗೋಗ್.
ಓಕೆ.
ಏ ಹಾಡ, ಏಯ್ ಭಕ್ತರ ಕಡೆ ಹಾಡೇನ್ ಬರೀ ಚಲೋ.